ನಾಗಠಾಣದಲ್ಲಿ ಸಂಭ್ರಮದ ಗೂಳಪ್ಪ ಮುತ್ಯ ಜಾತ್ರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾಗರ ಅಮಾವಾಸ್ಯೆಯಂದು ಗೂಳಪ್ಪ ಮುತ್ಯ ಜಾತ್ರೆ ಅಪಾರ ಭಕ್ತ ಸಮೂಹದೊಂದಿಗೆ ನಾಗಠಾಣ ಗ್ರಾಮದಲ್ಲಿ ನಡೆಯಿತು. ರವಿವಾರದಂದು ನಸುಕಿನ ಜಾವ 4 ಗಂಟೆಗೆ ಗೂಳಪ್ಪ ಮುತ್ಯನ ಪಲ್ಲಕ್ಕಿಯು ಗ್ರಾಮದ ಬೀರದೇವರ ಪಲ್ಲಕ್ಕಿ, ಕಗ್ಗೋಡ ತಿಪರಾಯ ಮತ್ತು ಲಕ್ಷ್ಮೀ ದೇವರು, ತಿಡಗುಂದಿಯ ಬೀರದೇವರ ಪಲ್ಲಕ್ಕಿಯೊಂದಿಗೆ ತಳೆವಾಡ, ಗೂಗದಡ್ಡಿ, ಸಾರವಾಡ ಗ್ರಾಮದ ಡೊಳ್ಳಿನ ವಾಲಗ ಹಾಗೂ ಗೊಂಬೆ ಕುಣಿತದೊಂದಿಗೆ ಸಕಲ ವಾದ್ಯ ಮೇಳಗಳೊಂದಿಗೆ ಮೆರವಣಿಗೆ ಮಾಡುತ್ತಾ ಹಾಲಹಳ್ಳಕ್ಕೆ ಹೋಗಿ ಅಲ್ಲಿ ಗಂಗೆ ಸೀತಾಳ ಮಾಡಿಕೊಂಡು ಬೆಳಗ್ಗೆ ಬಜಾರದಲ್ಲಿರುವ ದೇವರ ಕಟ್ಟೆಗೆ ಆಗಮನವಾಯಿತು. ಅಲ್ಲಿ ಮಹಿಳೆಯರಾದಿಯಾಗಿ ಎಲ್ಲ ಭಕ್ತರು ದರ್ಶನವನ್ನು ಪಡೆದರು. ಆರತಿ ಬೆಳಗಿ ಕಾಯಿ ಕರ್ಪೂರ ನೈವೇದ್ಯವನ್ನು ಅರ್ಪಿಸಿದರು. ನಂತರ ಭವ್ಯ ಮೆರವಣಿಗೆ ಮೂಲಕ ಮೂಲ ದೇವಸ್ಥಾನಕ್ಕೆ ಬಂದು ತಲುಪುವ ಮಾರ್ಗದಲ್ಲಿ ಭಕ್ತ ಸಮೂಹ ಭಂಡಾರ, ಬರ್ಪಿ, ಉಣ್ಣೆ ಎಸೆಯುವ ದೃಶ್ಯ ಮನೋಮೋಹಕವಾಗಿತ್ತು. ಜಾತ್ರೆ ನಿಮಿತ್ತ ಭಾರ ಎತ್ತುವ ಸ್ಪರ್ಧೆ ಕೂಡ ನಡೆಯಿತು. ಇದರಲ್ಲಿ ಚೀಲ ಹಾಗೂ ಗುಂಡು ಎತ್ತುವ ಸ್ಪರ್ಧೆಯಂತೂ ಮೈ ನವಿರೇಳಿಸುವಂತಿತ್ತು. ಇದೇ ಸಂದರ್ಭದಲ್ಲಿ ದೇವಸ್ಥಾನದ ಆವರಣದಲ್ಲಿ ಮಾಯಮ್ಮನ ಆಟ ನೆರವೇರಿತು. ಡೊಳ್ಳಿನ ಪದಗಳ ಗಾಯನ ಭಕ್ತರ ಮನವನ್ನು ಸೆಳೆಯಿತು. ಮಹಾರಾಷ್ಟ್ರ, ಆಂಧ್ರಪ್ರದೇಶ, ಗೋವಾ ಹಾಗೂ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದರು. ಭಕ್ತರಿಗೆ ನಿರಂತರವಾಗಿ ಅನ್ನ ಪ್ರಸಾದ ಇತ್ತು. ಪಲ್ಲಕ್ಕಿಗಳ ಮುಂದೆ ಸಾಲಾಗಿ ದೀವಟಿಕೆಗಳನ್ನು ಹಿಡಿದು ಭಕ್ತರು ಸಾಗುವ ದೃಶ್ಯ ಕಂಡುಬಂತು. ಜಾತ್ರಾ ಸಮಿತಿಯ ತಿಪರಾಯ ಪೂಜಾರಿ, ಸಿದ್ದರಾಮ ಹೊಸಟ್ಟಿ, ಹನುಮಂತ ವಾಲಿಕಾರ್, ಶಿವಲಿಂಗಪ್ಪ ಹಂಡಿ, ಹನುಮಂತ ಬಂತನಾಳ್, ಅಮೋಘಸಿದ್ದ ಗಿರಿಸಾಗರ್, ಶ್ರೀಶೈಲ್ ಪೂಜಾರಿ ಸೇರಿದಂತೆ ಅನೇಕ ಸದಸ್ಯರು ಮತ್ತು ಸಾವಿರಾರು ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾಗರ ಅಮಾವಾಸ್ಯೆಯ ದಿನದಂದು ನಮ್ಮ ವಿಜಯಪುರ ತಾಲೂಕಿನ ನಾಗಠಾಣ ಗ್ರಾಮದಲ್ಲಿ ಗೂಳಪ್ಪ ಮುತ್ಯ ದೇವರ ಒಂದು ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ಜರುಗಿತು. ಗೂಳಪ್ಪ ಮುತ್ಯ ಅಂತಂದರೆ ಇಡೀ ಭಕ್ತ ಸಮೂಹಕ್ಕೆ ಒಬ್ಬ ಪವಾಡ ಪುರುಷ ಅಂತಲೇ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು. ಅವರು ತಮ್ಮ ಜೀವಿತಾವಧಿಯಲ್ಲಿ ಎಲ್ಲ ಜನರಿಗೂ ಕೂಡ ಸಹಾಯ ಸಹಕಾರ ಮಾಡ್ತಾ, ಎಲ್ಲರಿಗೂ ಪವಾಡಗಳನ್ನು ಮಾಡುತ್ತಾ ಒಂದು ಸತ್ಕಾರ್ಯವನ್ನು ಮಾಡುವಲ್ಲಿ ಗೂಳಪ್ಪ ಮುತ್ಯ ಬಹಳ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥವ್ರು. ಅವರ ಒಂದು ಜಾತ್ರೆಯನ್ನು ಪ್ರತಿ ವರ್ಷ ನಾಗರ ಅಮಾವಾಸ್ಯೆ ದಿನದಂದು ನಾಗಠಾಣ ಗ್ರಾಮದಲ್ಲಿ ಬಹಳ ಅರ್ಥಪೂರ್ಣವಾಗಿ ಆಚರಣೆಯನ್ನು ಮಾಡಲಾಗುತ್ತದೆ. ಆ ದಿನ ಬೆಳಗಿನ 4 ಗಂಟೆಯ ಸಮಯದಲ್ಲಿ ಆ ದೇವರ ಪಲ್ಲಕ್ಕಿಯೊಂದಿಗೆ ಕಗ್ಗೋಡ ತಿಪ್ರಾಯ, ನಾಗಠಾಣದ ಬೀರದೇವರ ಹಾಗೂ ಲಕ್ಷ್ಮಿ, ಹೀಗೆ ಅನೇಕ ದೇವರುಗಳ ಪಲ್ಲಕ್ಕಿಯೊಂದಿಗೆ ಗ್ರಾಮದ ಪ್ರಮುಖ ಬೀದಿ ಬೀದಿಗಳಲ್ಲಿ ಭವ್ಯ ಮೆರವಣಿಗೆಯೊಂದಿಗೆ ಆ ಹಾಲಹಳ್ಳಕ್ಕೆ ಹೋಗಿ ಅಲ್ಲಿ ಗಂಗಾ ಚಿತಾಳವನ್ನು ಮಾಡಿಕೊಂಡು ಮತ್ತೆ ಬೆಳಗಿನ ಸಮಯದಲ್ಲಿ ಆ ಇಡೀ ಎಲ್ಲ ಪಲ್ಲಕ್ಕಿಗಳು ವಾದ್ಯಮೇಳ, ಗೊಂಬೆ ಕುಣಿತ, ಕರಡಿ ಮಜಲು, ಇನ್ನಿತರ ಎಲ್ಲ ವಾದ್ಯಮೇಳಗಳೊಂದಿಗೆ ಆ ಬಜಾರದ ಒಂದು ದೇವರ ಕಟ್ಟೆಗೆ ಬಂದು ಕುಳಿತುಕೊಳ್ಳುವರು. ಅಲ್ಲಿ ಎಲ್ಲ ಮಹಿಳೆಯರು, ಭಕ್ತರು, ಎಲ್ಲ ಪುರುಷರು ಎಲ್ಲರೂ ಕೂಡ್ಕೊಂಡು ಅಲ್ಲಿ ತಮ್ಮ ಒಂದು ನೈವೇದ್ಯ, ಕರ್ಪೂರ, ಕಾಯಿ ಕರ್ಪೂರ ಜೊತೆಗೆ ಆ ದೇವರಿಗೆ ಅರ್ಪಿಸ್ತಕ್ಕಂಥ ಎಲ್ಲ ಕಾರ್ಯಗಳನ್ನು ಕೂಡ ಅಲ್ಲಿ ಮಾಡಿ ದೇವರ ದರ್ಶನವನ್ನು ಪಡಿತಕ್ಕಂಥದ್ದು ಆ ದೃಶ್ಯ ಅತ್ಯಂತ ಭವ್ಯವಾಗಿರ್ತಕ್ಕಂಥದ್ದು. ತದನಂತರದಲ್ಲಿ ಅಲ್ಲಿಂದ ಭವ್ಯ ಮೆರವಣಿಗೆಯ ಜೊತೆಗೆ ಇಡೀ ಭಕ್ತ ಸಮೂಹದೊಂದಿಗೆ ಆ ಒಂದು ಎಲ್ಲ ಪಲ್ಲಕ್ಕಿಗಳ ಮೆರವಣಿಗೆಯನ್ನು ಮೂಲ ದೇವಸ್ಥಾನದ ಸ್ಥಳಕ್ಕೆ ಕರೆದು ತರತಕ್ಕಂಥದ್ದು ಒಂದು ವಾಡಿಕೆ. ಜೊತೆಗೆ ಈ ಜಾತ್ರಾ ನಿಮಿತ್ತವಾಗಿ ಒಂದು ಮಾಯಕನ ಆಟ ಇರಬಹುದು, ಆ ಚೀಲ ಹಾಗೂ ಕಲ್ಲುಗಳ ಒಂದು ಭಾರ ಎತ್ತುವ ಸ್ಪರ್ಧೆ ಇರಬಹುದು, ಜೊತೆಗೆ ಡೊಳ್ಳಿನ ಗಾಯನ ಒಂದು ಸ್ಪರ್ಧೆ ಇರ್ಬೋದು. ಹೀಗೆ ಅನೇಕ ರೀತಿಯಾದಂಥ ಸ್ಪರ್ಧೆಗಳನ್ನು ಈ ಜಾತ್ರೆ ನಿಮಿತ್ತ ಆ ಜಾತ್ರಾ ಕಮಿಟಿಯವರು ಹಮ್ಮಿಕೊಳ್ತಾರೆ. ಇಲ್ಲಿ ವಿಶೇಷವಾಗಿ ನಾವು ಗ್ರಾಮೀಣ ಸೊಗಡಿನ ಒಂದು ಪರಂಪರೆಯನ್ನು ಕೂಡ, ಸಂಪ್ರದಾಯವನ್ನು ಕೂಡ ಈ ಜಾತ್ರೆಯಲ್ಲಿ ನಾವು ಕಾಣ್ತೀವಿ. ಹಾಗಾಗಿ ಇದೊಂದು ಅಪ್ಪಟ ಗ್ರಾಮೀಣ ಒಂದು ಪರಂಪರೆಯ ದ್ಯೋತಕವಾಗಿ ಈ ಜಾತ್ರೆ ಕಾಣಸಿಗುತ್ತದೆ. ಈ ಜಾತ್ರೆಗೆ ನೆರೆಯ ಮಹಾರಾಷ್ಟ್ರ, ಆಂಧ್ರ, ಗೋವಾ ಜೊತೆಗೆ ನಮ್ಮ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದಲೂ ಸಹಿತ ಜನರು ಬರ್ತಾ ಇರ್ತಾರೆ. ಅಷ್ಟೊಂದು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಭಕ್ತರು ಈ ಒಂದು ಜಾತ್ರೆಗೆ ಬರುವುದನ್ನು ಕೂಡ ನಾವು ಕಾಣ್ತೀವಿ. ಸಂತೋಷ್ ಕುಮಾರ್ ಬಂಡೆ, ನಾಗಠಾಣ.
ಶ್ರೀಯುತ ನಾಗಠಾಣ ಬೀರಸಿದ್ದೇಶ್ವರ ದೇವಾಲಯ ಪಟ್ಟದ ಪೂಜಾರಿ ಆದಂಥ ಅವರ ಶಿಷ್ಯನಾದ ಗೂಳಪ್ಪ ಮಲ್ಲಪ್ಪ ಪೂಜಾರಿ ಇವರು 42 ವರ್ಷ ಚೌಕಿ ಹೊತ್ತು ಪವಾಡ ಪುರುಷ ಅನಿಸಿಕೊಂಡು ಈ ಪ್ರತಿ ವರ್ಷ ವಿಜೃಂಭಣೆಯಿಂದ ಹಬ್ಬ ಹರಿದಿನಗಳನ್ನು ಅವರು ಭಕ್ತಾದಿಗಳಿಗೆ ಎಲ್ಲ ಆಶೀರ್ವಾದ ಕೊಟ್ಟು ಎಲ್ಲರಿಗೆ ಪುನೀತರಾಗಬೇಕು, ಪ್ರಸಾದ ತೊಗೊಂಡು ಹೋಗ್ಬೇಕಂದು ಆಟ, ನಾಟಕ, ಡೊಳ್ಳಿನ ವಾದಕ ಮತ್ತು ಹಾಡಿಕೆ ಇಂಥವೆಲ್ಲನೂ ಅವ್ರ ಪವಾಡದಿಂದ ಎಲ್ಲನೂ ನಡ್ಕೋತ ಹೊಂಟವ. ಪ್ರತಿ ವರ್ಷದಂತೆ ನಡ್ಕೋತ ಹೊಂಟವ. ಅವರು 42 ವರ್ಷ ಚೌಕಿ ಹೊತ್ತಾರ. ಚೌಕಿ ಹೊತ್ತು ಲಿಂಗೈಕ್ಯ ಆಗಿಬಿಟ್ರು. ಆ ನಂತರ ಈಗ ಹಾಗೆ ಯಥಾ ಪ್ರಕಾರ ಎಲ್ಲಾನು ಈ ಇಡೀ ನಾಗಠಾಣ ಊರದ ಪ್ರಮುಖರು, ಸಮಾಜ, ಎಲ್ಲ ಸಮಾಜ, ಆ ಸಮಾಜ ಈ ಸಮಾಜ ಅನ್ನೋದಿಲ್ಲ, ಎಲ್ಲ ಸಮಾಜದವ್ರು ಕೂಡ್ಸಿಂದ ಈ ಪ್ರತಿ ವರ್ಷ ನಾಗರ ಅಮಾಸಿ ದಿವಸ ಅವ್ರದ್ದು ಜಾತ್ರೆ ಮಾಡ್ತಾರೆ. ಭಾಳ ದೊಡ್ಡ ಜಾತ್ರೆ ಆಗ್ತಿರ್ತದ. ಮತ್ತೇನು ಹೇಳಿ ಸರ್, ಇವತ್ತಿಗೆ ಅವರು 42 ವರ್ಷ ಚೌಕಿ ಹೊತ್ತರು. ಈಗ 8/8/2002 ಹಿಡಿದು ಜಾತ್ರೆ ಮಾಡ್ಕೊತ ಹೊಂಟೇವು. ಎಲ್ಲ ಭಕ್ತಾದಿಗಳು ಸುತ್ತಮುತ್ತ ಹಳ್ಳಿ, ಈ ಕಡೆ ನಮ್ಮ ಬಿಜಾಪುರ ಡಿಸ್ಟಿಕ್ದಾಗ ಎಷ್ಟು ಹಳ್ಳಿ ಬರ್ತಾವೆ, ಎಲ್ಲ ಭಕ್ತರು ಬಂದಿರ್ತಾರೆ ಜಾತ್ರೆಗೆ. ಬಂದು ಪವಾಡ ಪುರುಷ ಅನಿಸ್ಕೊಂಡು ಸಾಕ್ಷಾತ್ ನಡೆದಾಡೋ ದೇವ್ರು ಅನಿಸ್ಕೊಂಡು ಕೂತಾರ ಅವರು. ಅವ್ರ ಜಾತ್ರೆ ಬರೇ ವಿಜೃಂಭಣೆಯಿಂದ ಮಾಡ್ಕೊತ ಹೊಂಟಿದ್ದಾರೆ ಎಲ್ಲರೂ ಕೂಡ್ಸಿಂದ. ಊರವರು, ಪ್ರತಿ ಊರವರು, ಎಲ್ಲ ಊರವರು, ಸುತ್ತಮುತ್ತ ಹಳ್ಳಿಯವರು ಎಲ್ಲರೂ ಬಂದ್ಸಿಂದ ಈಗ ಮಾಡ್ಕೊತ ಹೋಗ್ತಿರ್ತಾರೆ. ಪ್ರತಿ ವರ್ಷ ಇದೇ ಸಲನೇ ಹಿಂಗೆ ಅವ್ರ ಜಾತ್ರೆ ಆಗಮನ ನಡೀತಿರ್ತದ. ಅನ್ನ ಪ್ರಸಾದ 3 ದಿವಸ ಇರ್ತದ ಕಂಟಿನ್ಯೂ. ಬಂದು ಭಕ್ತಾದಿಗಳಿಗೆ ಅನ್ನ ಪ್ರಸಾದ ಒಟ್ಟ ಇದು ಇಲ್ಲ ಅನ್ನಪ್ಲಿಲ್ಲ, ಈ ಥರ ಮಾಡ್ಕೊತ ಹೊಂಟಿರ್ತಾರ. ಎಲ್ಲರೂ ಊರನವರು, ಭಕ್ತರು, ಅವರು ಇವರು, ಕಡೆಗಿನ ಹಳ್ಳಿ ಜನರು ಎಲ್ಲರೂ ಬಂದಿರ್ತಾರ. ಅದಕ್ಕಾಗಿ ತಮ್ಮಲ್ಲಿ ವಿನಂತಿ.